ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಇಡೀ ದೇಶದ ಗಮನ ಸೆಳೆದಿದ್ದ ಬಿಹಾರ್ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಅದರ ಜಯಭೇರಿಯ ಸಂಭ್ರಮದ ಅಲೆ ಈಗ ಬಸವಕಲ್ಯಾಣ ನಗರಕ್ಕೂ ತಲುಪಿದೆ. ಬಿಹಾರ್ ಚುನಾವಣೆಯ ಮತ ಎಣಿಕೆಯಲ್ಲಿ ಭಾರತೀಯ ಜನತಾ ಪಕ್ಷದ ಯಶಸ್ಸಿನ ಸುಳಿವು ಸ್ಪಷ್ಟವಾಗುತ್ತಿದ್ದಂತೆ ಬಸವಕಲ್ಯಾಣ ನಗರದಲ್ಲಿ ಸಂಭ್ರಮದ ವಿಜಯೋತ್ಸವ ಚಿಲುಮೆಯಂತೆ ಹೊರಹೊಮ್ಮಿತು.
ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಂಭ್ರಮಾಚರಣೆ ನಡೆದಿದ್ದು, ಕೆಲವೇ ನಿಮಿಷಗಳಲ್ಲಿ ವೃತ್ತವು ರಾಜಕೀಯ ಹಬ್ಬದ ವಾತಾವರಣ ಪಡೆದುಕೊಂಡಿತು. ಬಿಜೆಪಿ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ತಮ್ಮ ಖುಷಿಯನ್ನು ಹಂಚಿಕೊಂಡರು. ಈ ಸಂಭ್ರಮಾಚರಣೆಯನ್ನು ಸ್ಥಳೀಯ ಬಿಜೆಪಿ ಶಾಸಕರಾದ ಶರಣು ಸಲಗರ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕರು ಮಾಧ್ಯಮದವರೊಂದಿಗೆ ಮಾತನಾಡಿ ಫಲಿತಾಂಶದ ಕುರಿತು ತೀವ್ರ ಹರ್ಷ ವ್ಯಕ್ತಪಡಿಸಿದರು.
ಸಮಸ್ತ ಬಸವ ಕಲ್ಯಾಣದ ಮಹಾಜನತೆಯ ವತಿಯಿಂದ ಮತ್ತು ವಿಶೇಷವಾಗಿ ಇಲ್ಲಿ ನೆರೆದಂತ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರ ವತಿಯಿಂದ ಇಷ್ಟೇನು ಇಂಥ ಅಭೂತಪೂರ್ವ ಗೆಲುವು ಏನು ನಮಗೆ ತಂದು ಕೊಟ್ಟಿರಲ್ಲ, ಇದು ಬರೇ ಬಿಹಾರದ ಗೆಲುವು ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತನ ಗೆಲುವು ಅಂತ ಹೇಳಿ ಇವತ್ತು ನಾವು ಪಟಾಕಿ ಹಚ್ಚೋದ್ರ ಮುಖಾಂತರ, ನಾವು ಸಿಹಿ ತಿನ್ನೋದ್ರ ಮುಖಾಂತರ ನಾವೆಲ್ಲರೂ ಸಂಭ್ರಮಾಚರಣೆಯನ್ನು ನಾವು ಅತ್ಯಂತ ಸಂತೋಷದಿಂದ ನಾವೆಲ್ಲ ಮಾಡಿದ್ದೇವೆ. ಹಾಗಾಗಿ ಇವತ್ತು ಈ ರಾಜ್ಯ
ಬಿಹಾರ್ ಚುನಾವಣೆಯ ಫಲಿತಾಂಶವು ಬಸವಕಲ್ಯಾಣದ ರಾಜಕೀಯ ವಲಯದಲ್ಲಿಯೂ ಹೊಸ ಚೈತನ್ಯ ತುಂಬಿದೆ.